ಸೊಲ್ಮೆಲು ಮಾತೆರೆಗ್ಲ. ಇನಿ ಕಡ್ಲೆಲ ಚೂರ್ಣಂಡಲ ಭಯಂಕರ ಭಯಂಕರ ಅಲ್ಪ ಮೂಲು ಸೆಕೆ ಮಾತ ಕಡೆಟ್ ಇಂಚ ಉಂಡ ಇಚ್ಚ ಗೊತ್ತುಜ್ಜಿ. ಫಸ್ಟ್ ಫಸ್ಟ್ ಎಂಕುಲು ದಾದ ಮಲ್ತೊಂತ ಪಂಡ, ಫಸ್ಟ್ ಫಸ್ಟ್ ಇಲ್ಲ್ ಫಸ್ಟ್ ಆಯಿನಪಗ ಅಪ್ಪ ಪನೊಂತೆರ್ ಮಾತ, ಅವು ಹೊಸ ಇಲ್ಲಡ್ ಬೆಚ್ಚ ಜಾಸ್ತಿ, ಇಲ್ಲ್ ಪರತ ಒಂದು ಬನ್ನಗ ಸರಿ ಆಪುಂಡು. ಅಪಗ ಎಂಕುಲು ಮಿತ್ತ್ ನೀರು ಮೈತಿ ಒಂದು ನೀರು ಉಂತ ಒಂದಿತ್ತ. ಅವು ಅಂಚ ಮಲ್ತುಂಡ ಒಂಜಿ ವೇಳೆ ಒಲ್ಪ ಲೀಕ್ ಪೂರ ಇತ್ತದ ಉಂದು ಪಾಡ್ವೆರತ್ತ ಕರ್ಬ ಅವು ಪೂರ ಮಣ್ಣು ಬತ್ತುಂಡ. ಅಂಚ ಇತ್ತೆ ಅವು ಮಲ್ಪುಜ. ವಾ ಬೆಚ್ಚ ಪಂಡ ಕಂಡಿ ಬಾಕಿಲ್ ಪೂರ ಓಪನ್ ದೀಪ ಪಗೆಲ್ಡ್. ಆಂಡಲ ಉಲಾಯಿ ಉಂತರ ಆಪುಜಿ. ದೇವರ್ದ ಟೆಂಪ್ಲೆ ನೀರುಗ್ ದಾಲ ದೇವರ್ದ ಟೆಂಪ್ಲೆ ನೀರುಗ್ ದಾಲ ತೊಂದರೆ ದಿನಟ್ ನಾಲ್ ಸಲ ನೀವೊಲಿ. ಆಂಡ ಕೆಲವೆರ್ ಪಾಪ ಈ ಟೈಮ್ ದಿನಟ್ ಒರ ನೀರೆಲ್ಲ ನೀರು ಜಾತ್ ಬಂಗ.
ಅವು ಒಂದು ಅವೇನ ಮುಂಚೆ ಆಗದ.
ಅತ್ತಪ್ಪ, ಕಡಲೆ ಬೇಯಲ್ಲಿ ಗಸಿ ಕಡಲೆ ಚೂರ್ಣ.
ಎಲ್ಲ ಕಾಣದ ಅದಕ್ಕೆ ತಿಂದ್ರೆ.
ತೂಲೆ ಇಂದುವೆ ಸೈಡ್ ಇಷ್ಟದ ಕಾಂಡೆ ದಾದ ಕಾಂಡೆ ದಾದ ಮಲ್ತು ಬರ್ಪೆ ಬೇಡಿ ಕಂಡ ಆಗಲ್ಲ. ಲಕ್ಕೋರ ಕಡೆ ಕಡ್ಲೆ ಕಡೆ ಬೇಯ್ಪ ದೀಪೆ ಆಂಡಲ ಐತ ಚುಸ್ ಚುಸ್ ಗಾಳಿ ಗೊತ್ತುಜಿ ಪೂಜೆ ಕುಂತುನು ಕಂಡದಿಂದ ಒಂದು. ಐಟ್ ಆಮೇಲೆ ಒಂಜಿ ರೂಮ್ ಉಂಟು, ಅವು ಬಾರಿ ಕೂಲ್. ಬಟ್ ಅವು ವಾಸ್ತು ಪ್ರಕಾರ ಐಟ್ ನಮ್ಮ ಜಪ್ಪುಲಾಕ ಇಜ್ಜಿ. ಬಾರಿ ಕೂಲ್ ಪಂಡ ಬಾರಿ ಕೂಲ್. ಯಾನಾಳ್ಳೋರ ಪೋಪೆ ಸಾಲ್ಯನಲ್ಪ ಜಪ್ಪುಲಕನೆ ಇಜ್ಜಿ. ಯಾನ ಆಯುಷುಲೋರ ಪೋಪೆ. ಆ ಅವು ರೂಮ್ ನಿನ್ನ ಅವನಿಕ್ಕಂದೆ ಮಲ್ದಿನಿ ಐಕೆ ಏಟ್ ಇಂದೆಟ್ಟು ಇಂದೆತ್ತ ಪೂರ ಮಲ್ದಿನಿ ಕಂಪ್ಯೂಟರ್ ದೀಪುನ ಪೂರ. ಈ ತಾರ ಏನ್ ಪೆರೆ ದೀತಾನೆ ಯಾನ್ ಬಾರಿ ಕಮ್ಮಿ ಅಂದೆ ತಾರಾಯಿ ಬೇರೆ ದೀಪುಜಿ ಫ್ರಿಜ್ ಇನ್ನು ದಾದನ ಪಂಡ ಕೋಡದ ತಾರಾಯಿ ಪಂಡತೆ ಸ್ಮೆಲ್ ಬರ್ತನ ದೈಕಿತ್ತೆ ತಾರಾಯಿನೆ ಪೆರೆದು ದತ್ತಿ ಕುಡು ಇಡೀ ತಾರಾಯಿನೆ ಪೆರೆದು ಟಿಫಿನ್ ಬಾರ್ ದೀತೆ. ಈಸಿಲ ಹಾಕುಂಡತ ಇಜಿನ ಬಾರಿ ಕಮ್ಮಿ ದಾಯ ಪಂಡ ಇಂಕ ತಾರಾಯಿ ಪೆರೆ ತಿನ್ನಲ್ಲ ದಾದ ನಂಗೆ ಸ್ಮೆಲ್ ಬರ್ತಿಲ್ಲ ಆಪುಡ ಐಕಿಂಚ ತಾರಾಯಿನ ಕಾಂಡೆ ಒಯ್ಕು ಪೆರೆ ಕಾಂಡೆ ಆ ಚಟ್ನಿ ಕಾಂಡೆ ಚಟ್ನಿ ಪೆರೇನ ಅಂಚ ಬೊಕ ಪೂರಲ ಪೆರೆ ದೀತೆ. ನಮ್ಮನೆ ತಾರೆಡಾತಿನ ತಾರಾಯಿ ಮುರಣಿ ಸಾಲ್ಯ ನಾಲ್ ತಾರಾಯಿ ಕೊಯ್ದು ಉಂದು ಮಲ್ತೀತೆರ್ ಕಲೆದು.
ಬೇಗ ಒಂಜಿ ಗಸಿ ಮನ್ಪುಗ, ಬೊಕ್ಕ ಪಾತೆರ್ಗ. ಇತ್ತ ಬೇಗ ಫ್ರಿಜ್ ರೆಡಿ ಪೋಪೆ. ಆಯ್ ದಾದ ಪನ್ನಿ ಗೊತ್ತುಂಡ ಅಮ್ಮ, ಇದೇ 15 ವರ್ಷ ಲಕ ತೋಜೋಡ ಮೋನೆಗೆ ಇಂಚೆ ಅನ್ ಮಲ್ತಿನ ಐಸ್ತಿಲ್ಲ. ಎಂಕ್ ನನ್ನ 15 ಮಲಕ ತೋಜಿದ ಆದಾಯ ಉಂಡು. ಎಂಕ್ ನಾನು ಎನ್ಪಲಕ ತೋಜಿನಲ್ಲ ಟೆನ್ಷನ್ ಇಜ್ಜಿ. ಎಂಕ್ ಆಪುನ ಟೈಮ್ ಹುಡ್ದು ಬೇಗನೆ ಪೂರ ಆತು, ನನ್ನ ದಾಲಿಜ್ಜಿ. ಐಕೊಂಜಿ thanks full ದೇವರಿಗೆ, ಮಲ್ಲ ಮಲ್ಲ thanks.
ಜೋಳ ಬಾಳೆ ನಾನೇ.
ನಾಲ್ ಜನ ಕೇನುಲಕ ದಾಲ ಆತುಜಿ. ಮಗಳೇ ಪೊದು ಇಜ್ಜ, ಮಗಳೇ ಬಿದಿಜಲ ದಾಲೇಜಿ ಪೂರ ಕೇನ್ನೆಡ್ ದುಂಬೆ ಎಂಕ್ ಪೂರ ಆತು. ಐಕೊಂಜಿ ಮಸ್ತ್ thanks ಮನೋಡು ದೇವರೇ. ಈಜನ ಒಂಜಿ ಕೆಲವರಿಗೊಂಜಿ ಕೆಲವರಿಗೊಂಜಿ ಪಾಪ.
thanks ಮಾಡಿ. Thanks ಮಾಡೋಡು.
ಪೊಪ್ಪಗದೆ thanks ಮನ್ಪುನು ಧರ್ಮಗ್ ಒಪ್ಪಿದೇರ ಅರ್ಬತ್ತದು ಆತತ್ತು ಪಂಡ ಪಾಪ ಅರ್ಬತ್ತದು. ಒಂಜಿ ಪಾಪದ ಪಂಡಾಗ ಲೈಫ್ ಕೊಡ್ತೀನಿ ಅನ್ಪೇಸು ಕೊಡು. ಕೆಲವರಿಗೆ ಒಂಜಿ ಪಾಪ ಒಂಜಿ ಕುಚ್ಚನ ಒಪ್ಪುಡು. ಮಗಳೇ ಪೊದಿಜ್ಜ, ಈ ಸಲ ಗಮದಿಜ್ಜ, ಸುದ್ದಿಜ್ಜ, ಪೊದುವ ಇಜ್ಜ ಅಂಚ ಪುರ ನಮಕ್ ದೇವ್ರ ಉಪುರ ದಾಲ ಇಜ್ಜಿ ಪುಣ್ಯದು. ದಾದ ಅನ್ಪುನು ಮಾತ ನಮ್ಮ ಮಾತೆರೆಗ್ಲ ಒಂಜಿ ಎಲ್ಲ ಕುಪ್ಪುಜಿ ಮಾತ ಪಡೆಯೊಂದು ಬರೋಡು ಪನ್ಪೇರ ತಂಚ ಒಯ್ಕುಲ ನಿಂದು ಬೋಟ್ಗೆ ಪಡೆಯೊಂದು ಬರೋಡುಗೆ. ಬೊಕ ಎನ್ನ ಪೊಪ್ಪ ಮಲ್ದಿನ ಎಡ್ಡೆ, ಎನ್ನ ಪೊಪ್ಪ ಭಾರಿ ಎಡ್ಡೆ. ಅಂಚ ಪೊಪ್ಪ ಮಲ್ತಿನ ಎಡ್ಡೆ ಎಂಕ್ಲೆ ಕಡೆಸುದುಂಡವು. ಎನ್ನ ಪೊಪ್ಪ ಒಂಜಿ ನರಮಣಿ ದೂರ ಇರು ಆತೆಡ್ಡೆ. ಧರ್ಮಿಷ್ಠೆ ನಂಬರ ಕಂಚ ಆರು ಉಂಡಿಜಿನಲ್ಲ ಬಾಕಿ ಜಾಗಲೆ ಕೊರ್ಪೇರು ಅಂಚಿನ. ಅರೆ ದೀಪುನ ಕ್ರಮನೇ ಇಜ್ಜಿ. ಯಾನ್ ಮನಸ್ಸು ಮಲ್ದಿಜಿ ಪಂಡ್ರೆ ಪೋಣುಂಡತ ಮಸ್ತುಂಡು ಲೈಫ್ ಸ್ಟೋರಿ. ಆಂಡ ಅವನಿಗೆ ಗಾದೆ ಉಂಡತ ಪನ್ಕನ ಒಂಜಿ ಅಪ್ಪೆ ನಾಯಿದದ ನಾಯಿ ಅದನ್ನ ಕಜಿಪ್ ಮಲ್ಪುಂಡೆ ಐಕ್ ಪನ್ಕನ ಅಪ್ಪೆ ನಟಿಲ್ ಜಾರುಂಡು ಪನಂದೆ ಕುಲ್ಗನ ಅಮ್ಮೇರ್ ನಾಯಿ ತಿಂತೇರು. ಒಂಜಿ ಪಂಡ ಅಮ್ಮೇರ್ ಒನಸುಗುಲ್ನಾಗ ಜೋಕುಲು ಪನ್ಪುನಿಗೆ ಪಂಡುಂಡ ಅಪ್ಪೆ ನಟಿಲ್ ಪೋಪುಂಡು ಹಾಳಾಪುಂಡತ. ಪನಂದೆ ಕುಲ್ಡ ಅಮ್ಮೇರ್ ನಾಯಿ ತಿನ್ಪೇರು. ಅಂಚ ಎಂಕ್ ಪನಿಯರ್ಲತ್ತು ಬುಡ್ರೆಲತ್ತು ಪಂಡದಲ ದಾದಾವುಡು. ಬೊಕ ಕೆಲವೊಬ್ರ ಸಾಲಿಯನ್ ಪಂಡ್ರೆಲ ಬುಡ್ಪುಜೆರು. ಅಂಚ ಪಂಡ್ರೆ ಪೋಂಡ ಮಸ್ತ್ ಉಂಡು. ಬಟ್ ದಾದ ಯೂಸ್ ಚಲ್ತಾ ಹೇ ಯವ್ವ.
ಇನಿ ಚಂದ್ರ ಅಂತುಲೆಗೆ ಅದೇ ಚಂದ್ರ ಅಂತುಲೆಗೆ ಯಾವ್ದಾನೆ ಕಲ್ಲರ್ ಅಂಚೆನಿ ಅಂದ ಸೂರ್ಯ ಹೆಚ್ಚಿನೇ ಯಾನು ಮಂಗೇದಿಂದ ಪ್ರೂವ್ ಮಲ್ಪುನ ಇರು.
ಕಲ್ಲರ್ದುಲೆ.
ಅದ ಕಲ್ಲರ್ದಾನೆ ಅಂಚೆ ಜನಲ.
ಯಾನ್ ನಿನಗೆ ಕೆಂಪು ಗುಂಡಾಮೆ.
ಹಾ. ಹೋಲಿ ಬೆ ಹೋಲಿ ನಮ್ಮ ಕಿತ್ತೊಂಡತ ಉಲಾಯಿರ್ದು ಪಿದಯೇ ಕುಲ್ಲುಗಂದ.
ನಾನು ಅಕ್ಕಿ ಬನ್ನಿ ಗೇಟ್ದಲ್ಲಿ
ಉಲಾಯಿ ನೆಲ ಕೂಡ ಬೆಚ್ಚ ಗೊತ್ತು, ನನ್ನ ನೆಲಟ್ಟು ಕೂಡ ಕುಲ್ಲೇರ ಬುಜ್ಜಿ. ಸೋಫಾ ಎಂತೂ ಬೆಚ್ಚನೆ.
ಕುರ್ಸುಡೆ ಗುನ್ನ.
ಹಾ?
ಯಾನ ಐಕ್ಕೆ ಕುರ್ಸುಡೆ ಗುನ್ನ.
ಬೊಕಿಜಿನ ದಾನೆ?
ಆಪುಜಿ ಗುಲ್ಲೆರ್ದಿರ್ತದೆ. ಪೀಕನ್ ಬೆಚ್ಚ. ಛೇ, ಇಂಚಿನ ಬಾತೇರ್ ನೀ ಕೊಡ್ತಿ.
ನಮಕ್ ಪೋಯಿ ಸಲದ ಬಿಸಿ ಆತ ಎಲೆಕ್ಷನ್ ಈ ಸಲ, ಈ ಸಲ ಬಿಸಿ. ನಮ್ಮಲ್ಪ ಒಂಜಿ ಇಂದುಂಡು ತುಲೆ ಮದ್ಮೆದ ಹಾಲ್ ಭಯಂಕರ ಬಾರಿ.
ನಮಕ್ ಇಂಚ ಅಕ್ಲೆಗೆ ಇಂಚ ಕೈತಲ್.
ಅತ ಅವು ಅಂದುಂಡತ ಸೌಂಡ್ಸ್ ವೈಬ್ರೇಟ್ ಆಪುಂಡು ತಿಗಲದ.
ಪಂಡಾದ ಟೆಸ್ಟ್ ಇದು ಟೆಸ್ಟ್.
ಅವು ಟೆಸ್ಟ್ ನಮ್ಮೆ ಟೆಸ್ಟ್ ಈಸ್ಗೆ. ಹಾ, ಟೆಸ್ಟ್ is.
Test ಮಾಡ್ತಾ ಒಬ್ರು ಹೋತೇರ.
ಅಂದು. ಏ ಹೆಚ್ಚಿನ ಗೊತ್ತುಂಡು ಒಬ್ಬ ಅವು ರಾತ್ರಿ ದಾದ ನಂದುಗೆ ಓಪನ್ ಗ್ರೌಂಡ್ ಮೆಹಂದಿಗೆ.
ಓಪನ್ ಗ್ರೌಂಡ್ ಆಪುಂಡು.
ಆಪುಂಡು, ಬರ್ಸತ್ತಿ ಜನ ಆಪುಂಡು.
ಆತ್ಮಲ ಗ್ರೌಂಡ್.
ಆನಿ ಓಪನ್ ಇತ್ತು.
ಹ?
ಆನಿ ಓಪನ್.
ನೋಡ್ತು ಇಂಚ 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 ಹಾ.
ಇನ್ನಿತ ಸೈಡ್ ಡಿಶ್ ದಾದ ಗೊತ್ತುಂಡ?
ಮಲ್ಪುಣಾರಿ ಅದೇ
ಕಂಚಲ ಫ್ರೈ. ಕಂಚಲ ಅಂಚೆ round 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 ಮೂರ್ದು ಬೊಕಲ ಗಟ್ಟದ ಕನ್ನ ನುಂಡತ ಐತಾರ್ದಾನಿ ಗೌಡನಕುಲು ಮಾರುವೆರು ರೋಡ್ ಸೈಡ್ ಅಕಲ್ನ ಕಂದಿನ ಪಚ್ಚೆ ಪಚ್ಚೆತ್ತನೆ ಯಾನ್ ಎಣ್ಣೆ ಮಸ್ತ್ ಕೈಪೆಪ್ಪು ಅಂಚ ಬೇಗ ಮೂರ್ದು ಉಪ್ಪುಡು ಬಾರ್ದು ಇದಿತ್ತೆ. ಉಪ್ಪು ಕಸ ಹಾಕುನು ಮಾತ್ರ. ರಡ್ಲ ಒಟ್ಟಿಗೆ ಮೂರ್ದು ಉಪ್ಪುಡು ಬಾರ್ದಿತ್ತು. ಒಂತೆ ಫ್ರೈ ಮಲ್ದೆ ಆಯ್ತು ಗುಣಿಯರೆ ಮಧ್ಯಾಹ್ನಗ್. ಕಲ್ಲರ್ ಹಾಕಿಲ್ಲ ಎಣ್ಣೆದ. ಇತ್ತೆ ಎಂಚ ಗೊತ್ತುಂಡ ಶುಕ್ ಇತ್ತೆ ವನಸ್ ಎಂಚ ಸೇರಲು ಗೊತ್ತುಂಡ? ಸಾರು ಮಲ್ಪೊಡು. ಬೇಳೆ ಸಾರು, ಟೊಮೆಟೊ ಸಾರು, ಕುಡು ಸಾರು, ಪದಿಗಿಸಲೆ ಸಾರು, ಅವು ಸಾರು, ಉಂದು ಸಾರು, ಪುಣೆಪುಳಿ ಸಾರು. ತಾರಾಯಿ ಪಾರ್ದು ಕಜಿಪು ಕಡೆದು ಮಾತ್ರ ಉನಿಯರ್ನ.
ಯಾನುಂಡತ ಉಲಾಯಿ ಕಾರ್ ದೀನಾಲ್ ಉಂಡು ಇಂಚ ಕಾರ್ ದೀನಾಲ್ ರಪ್ಪ ಪಿರದಿಯ ಪೋಡಿದು ಎಂಚಿನ ಬೆಂದು ಏತ್ ಮಲ್ಲ ತಾಯ ಚಟ್ಟಿದ ಬಲ್ಲೆಂದು ಎತ್ತದು ಮುದ್ದಾಕದೀನಿಂದ. ಒಂತೆ ಕುಂಟು ಮಡಿಪೇರುಂಡು, ಕುಂಟು ಪೂರ ಮಡಿಪು ಅಂಚನೆ ಕುಂಟು ಮಡಿತೊಂದು ಉಪ್ಪು ನಾನೆ ನಿಕಳ್ಳು ಒಂಚೂರು ಪಾತೇರ್ಗ ಅಂದೇ. ಇರ್ನ ಮೊಬೈಲ್ ಓಲುಂಡು ಒಂಜಿಂದು ಬತ್ತನ ವಾಟ್ಸಪ್ಡು ಪೂರ ಕೊರ್ಲೆಗೆ ಬತ್ತೆ. ದಾದ ಗೊತ್ತುಂಡ, ಎಂಕೊಂಜಿ ಮೇಲ್ ಬತ್ತಿತ್ತುಂಡು. ಯಾನಿಕ್ಲೆ ಓದು ಪನ್ಪೆ, ಕನ್ನಡ ಟೈಪ್ ಮಲ್ದೇರು. ಒಂಜಿ ನಿಮಿಷ. ಅಂಚೆನೆ ಯಾನ್ ಮೂಲು ಸೈಡ್ ಪಾಡುವೆ ತೂಲೆ. ಅರ್ನ ಪುದರ್ ಬೊಡ್ಚಿ ಬೊಡ್ಚ ಅಂದಾಯ್ ಪಾಪ. ಹಲೋ ಮೇಡಮ್, ಬೊಕ್ಕ ನಾನು ಅರ್ನ ಪುದರ್ ಪಾಡ್ದೆರ್, ಬೆಳ್ತಂಗಡಿಯಿಂದ. ನಾನು ಮತ್ತು ನನ್ನ ಅಮ್ಮ ಡೈಲಿ ನಿಮ್ಮ ವ್ಲಾಗ್ಸ್ ನೋಡ್ತಾ ಇರುತ್ತೇವೆ. ನಮಗೆ ನಿಮ್ಮ ವಿಡಿಯೋ ನೋಡಿದರೆ ಯಾವ ಟೆನ್ಷನ್ ಇದ್ದರೂ ಒಮ್ಮೆ ಮೈಂಡ್ ಫ್ರೆಶ್ ಆಗುತ್ತೆ. ಅಮ್ಮನಿಗೆ ದಿನಕ್ಕೆ ಒಂದಾದರೂ ನಿಮ್ಮ ವಿಡಿಯೋ ನೋಡದಿದ್ದರೆ ಮನಸ್ಸಿಗೆ ತೃಪ್ತಿ ಆಗುವುದಿಲ್ಲ. ಮೇಡಮ್, ನಿಮ್ಮಿಂದ ನನಗೆ ಒಂದು ದೊಡ್ಡ ಹೆಲ್ಪ್ ಆಗಬೇಕು. ನೀವು ತುಂಬ ಜನರಿಗೆ ಹೆಲ್ಪ್ ಮಾಡಿದ್ದೀರ ಅಂತ ನನಗೆ ಗೊತ್ತು. ಹಾಗೆಯೇ ನೀವು ನನ್ನನ್ನು ಬಿಟ್ಟಾಕುವುದಿಲ್ಲ ಎಂದು ನನ್ನ ನಂಬಿಕೆ. ನನ್ನ ತಂದೆ 3 ತಿಂಗಳ ಹಿಂದೆ ಹುಷಾರಿಲ್ಲದೆ ಮಂಗಳೂರಿನ ಆಸ್ಪತ್ರೆ, ಪುದರ್ ಪಾಡ್ದೆರ್, ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದು. ಆ ಸಮಯದಲ್ಲಿ ನನಗೆ ಕೆಲಸ ಇರಲಿಲ್ಲ. ಆವಾಗ ಆಸ್ಪತ್ರೆ ಬಿಲ್ ಕಟ್ಟಲು ನನ್ನ ಬಳಿ ಹಣ ಇರಲಿಲ್ಲ. ಆವಾಗ ನಾನು ಆನ್ಲೈನ್ ಲೋನ್ ಆ್ಯಪ್ನಲ್ಲಿ 23,000 ಲೋನು ತೆಗೆದುಕೊಂಡಿದ್ದೆ. ಆಗ ಆ ಲೋನು ಪೇ ಮಾಡಲು ನನಗೆ ತುಂಬ ಕಷ್ಟ ಆಗುತ್ತಿದೆ. ಈಗ 3-4 ದಿನದಿಂದ ಲೋನ್ ರಿಕವರಿ ಟೀಮ್ನವರು ಕಾಲ್ ಮಾಡಿ ಟಾರ್ಚರ್ ಮಾಡುತ್ತಿದ್ದಾರೆ. ಫೋಟೋ 1 ಆ್ಯಂಡ್ 2. ನಾನು ಲೋನ್ ಅಪ್ಲಿಕೇಶನ್ ಹಾಕುವಾಗ ರಡ್ಡ್ ಫೋಟೋ ಕಡಪುಡ್ದೆರ್. ನಾನು ಲೋನ್ ಅಪ್ಲಿಕೇಶನ್ ಹಾಕುವಾಗ ಅವರು ನನ್ನ ಮೊಬೈಲ್ನಲ್ಲಿರುವ ಕಾಂಟ್ಯಾಕ್ಟ್ ಲಿಸ್ಟ್ ತೆಗೆದಿದ್ದಾರೆ. ಕೆಲವು ಫ್ರೆಂಡ್ಸ್ ಈವಾಗಲೇ ಬ್ಯಾಡ್ ಮೆಸೇಜ್ ಕಳಿಸಿದ್ದಾರೆ. ಫೋಟೋ 3. ಈಗ ನಾನು ನಾಳೆ ಸಂಜೆಯ ಒಳಗೆ ಹಣ ಪೇ ಮಾಡದಿದ್ದರೆ ನನ್ನ ಇಡೀ ಕಾಂಟ್ಯಾಕ್ಟ್ ಲಿಸ್ಟಿಗೆ ಫೋನ್ ಮಾಡ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ನನಗೆ ಏನು ಮಾಡುವುದೆಂದು ತಿಳಿಯುತ್ತಿಲ್ಲ. ದಯವಿಟ್ಟು ನಾನು ನಿಮ್ಮ ತಮ್ಮನೆಂದು ತಿಳಿದು ನನಗೆ ಸ್ವಲ್ಪ ಸಹಾಯ ಮಾಡಿದರೆ ನೀವು ನನ್ನನ್ನು ದೊಡ್ಡ ಇಕ್ಕಟ್ಟಿನಿಂದ ಪಾರು ಮಾಡಿದಂತಾಗುವುದು. ನೀವು ನನಗೆ ಸಹಾಯ ಮಾಡುತ್ತೀರಿ ಎಂಬ ನಿರೀಕ್ಷೆಯಲ್ಲಿದ್ದೇನೆ ಪಂದ್ ಮೇಲ್ ಮಲ್ದೆರ್ ತೂಲೆ. ತೋಜುಂಡು ಇಜ್ಜ ಗೊತ್ತುಜ್ಜಿ. ಮೇಲ್ ಡರ್ನ ಜಿಮೇಲ್ ಡರ್ನ ಫೋಟೋ ಕೂಡ ಉಂಡು ತೂಲೆ. ಅಂಚ ಉಂದು ಏಪದ ಮೇಲ್ ಪಂಡ ಡೇಟ್ಲ ತೋಜ್ಪಾವೆ ನಿಕ್ಲೆಗ್.
ಶ್ಯೆ. ಡೇಟ್ ಯಾನಿಕ್ಲೆ ಝೂಮ್ ಮಲ್ತ್ ಬೋಡಾಂಡ ಪಾಡುವೆ ತೂಲೆ. ತೋಜುಂಡ ಡೇಟ್? ತೋಜಿ, ಯಾನೆ ಪನ್ಪೆ. 3/29/2022 ಪಂಡ ಮಾರ್ಚ್ 29, 2022ಟ್. ಯಾನ್ ಏಪ ತೂಯಿನಿ ಪಂಡ ಒಂಜಿ ವಾರ ಆಂಡ್ ಯಾನ್ ತೂದು. ಯಾನ್ ಏಪ ನಿಕ್ಲೆಗ್ ಪ್ಯೂರ್ ಸ್ಕಿನ್ ಬೊಕ ಶೈಯಾವೆದ ಪೂರ ಆ್ಯಡ್ ಮಲ್ತೆ ತೂಲ, ಅಪಗ ತೂಯಿನಿ ಯಾನ್. ದಾಯೆ ಪಂಡ ಎನ್ನ ಮೇಲ್ ಬೇತೆ ಸಿಸ್ಟಮ್ ಇತ್ತುಂಡು, ಎನ್ನ ಬೇತೆಟ್ ಇತ್ತುಂಡು. ದಾಯೆ ಪಂಡ ಬೊಕ್ಕ ಯಾನ್ ಮೇಲ್ಲ ಚೆಕ್ ಮಲ್ಪೆರೆ ಪೋಪುಜಿ. ಆರ್ ಆ ಮೇಲ್ ಮಲ್ತಿನಾನಿ ಅಪಗಂಡ ಇನ್ಸ್ಟಾಗ್ರಾಮ್ ಇತ್ತು ನಿಜ ಗೊತ್ತುಜಿ. 22 ಟು ಮೇ ಬಿ ಯಾನ್ ಆ ಪ್ರೆಗ್ನೆಂಟ್ ಲೇಡಿನ ಒಂಜಿ ಇಂದು ಮಲ್ತಿತ್ತೆ, ಅವು ಮಾತ ತೂದಿಪ್ಪೊಡು ಆರ್ ಅಂಚ ಪಂಡಿನ ದಾದನ ಗೊತ್ತುಜ್ಜಿ. ಅಂಚ ಒಂಜಿ ವೇಳೆ ಅಂಚ ಹೆಲ್ಪ್ ಕೇನ್ನಕುಲು ಒಂಜ ಇನ್ಸ್ಟಾಗ್ರಾಮುಡು ಬತ್ತುದು ಎಂಕ್ ಪನೊಡು. ಇತ್ತೆ ಮುರಣೊಂಜಿ ಏರೆಗ್ ಒಂಜಿ ಪ್ಯೂರ್ ಸ್ಕಿನ್ ದ ಕೇಂದ್ರ ಇತ್ತುಂಡು, ಆರ್ ಇನ್ಸ್ಟಾಗ್ರಾಮುಡು ಮೆಸೇಜ್ ಪಾಡಿಯೆರ್. ಆನ್ ಸ್ಪಾಟ್ ಅಪಗನೆ ಎಂಕ್ ಕಮೆಂಟ್ಲ ಮಲ್ತೆರ್, ಅಕ್ಕ ಪ್ಲೀಸ್ ಒರ ಇನ್ಸ್ಟಾಗ್ರಾಮ್ ಚೆಕ್ ಮಲ್ಪುಲೆ. ಅಂಚ ಮಲ್ತುಂಡ ಎಂಕ್ ಚೆಕ್ ಮಲ್ತ್ ಪೋಪುಂಡು. ಇಜ್ಜಿಂಡ ಯಾನ್ ಒರೊರ ಮೆಸೇಜ್ ರಾಶಿ ಮೆಸೇಜ್ ಲಿಸ್ಟಿಗೆ ಪೋಪುಜಿ. ಒರ ಅರ್ಜೆಂಟ್ ಇತ್ತುಂಡ ಇನ್ಸ್ಟಾಗ್ರಾಮ್ ದಾಲ ನೋಟಿಫಿಕೇಶನ್ ದಾಲ ಇಂದೆತ್ತ ಪೂರ ದಾಲ ಬತ್ತುಂಡ ತೂಪೆ, ಅಡೆಗೆ ಬುಡ್ಪೆ. ಇನ್ಸ್ಟಾಗ್ರಾಮ್ ಕೆಲವು ಪ್ರಮೋಷನ್ಸ್ ಬರೊಂದಿಪ್ಪುಂಡು, ಅಂಚ ಅಡೆಗೆ ತೂಪೆ ಬುಡ್ಪೆ. ಅಂಚ ಈ ಮೇಲ್ ಅಂಚನೆ ಯಾನ್ ಅಪಗ ವ್ಲಾಗ್ ಮಲ್ತಿನ ಸ್ಟಾರ್ಟಿಂಗ್ ಉಂಡತೆ ಈ ಮೇಲ್ ಚೆಕ್ ಮಲ್ತೊಂದಿಜ್ಜಾಂಡ್. ಅಪಗ ಯಾನ್ ಮೇಲ್ ಚೆಕ್ ಮಲ್ತೊಂದು ಇತ್ತುದು ಬೇಡ, ಎಂಕ್ ಪ್ರಮೋಷನ್ದ ರಾಶಿ ಇತ್ತ್ಂಡ 2022 23 ಪೂರ ಏತೆತ್ ಮಲ್ಲ ಮಲ್ಲ ಬ್ರ್ಯಾಂಡ್ದ ಪೂರತಲ ಇತ್ತುಂಡು. ನಮ್ಮ ಕುಡ್ಲದನೆ ಏತೋ ಹೋಟೆಲ್ದ, ವೆಜ್ ಹೋಟೆಲ್ದ, ನಾನ್ ವೆಜ್ ಹೋಟೆಲ್ದ, ಅಂಚನೆ ಕೆಲವು ಮಸಾಲ ಪೌಡರ್ದ, ಕೆಲವೊಂಜಿ ಓಲ ಇಂಚ ಬಜ ಬಜಾಲ್ ಪಚಲ್ ಪಚ್ ಪಕಲಡ್ಕ ಅಲ್ತ ಇಂಚಿನ ರಾಗಿ ಬೋಡು ಅವು ಇಂದು ಕೆಲವಿತ್ತು.
ಕಾರ್ಕಳದ ಒಂಜಿ ತಾರೆದೆಣ್ಣೆದ ಫ್ಯಾಕ್ಟ್ರಿದ, ಆಯ್ದೊಕ್ಕ ಮಿಲ್ಕ್ ಮೇಡ್ದ, ಅಂಚನೆ ಇಂಚಿನ ಕೆಲವು ಇತ್ತುಂಡು. ಪಂಡ ರೆಸಿಪಿ ಚಾನಲ್ ಅಪಗ ಎಡ್ಡೆ ಕೆಲವು ಕಿಚನ್ ಪ್ರಾಡಕ್ಟ್ಸ್ ಪೂರ ಇತ್ತುಂಡು ಸುಮಾರು ಅಂಚ.
ಪೂರ ಮೇಲ್ ತೂಯಿನಿ ಮುರಣಿ. ಅಂಚ ಮೇಯ್ಲೆ ತೂವೊಂದಿಜ್ಜಂಡ್. ಇಜ್ಜಿಡ ಆ ಟೈಮ್ ಎಂಕ್ ಪ್ರಮೋಷನ್ ಎಂಕ್ ದುಂಬೆ ಪಂತೆ ಯಾನ್ ಪ್ರಮೋಷನ್ ಆತೊಂಜಿ ಮಲ್ಪುಜಿ. ಅಂಚ ಮುರಾಣಿ ಪೂರ ಇಂದೆಕ್ ಈ ಮೇಲ್ಗ್ಲ ರಿಪ್ಲೈ ಕೊರಿಯಾನ್. ಅಂಚ ಮುರಾಣಿ ಕೆಲವು ರೀಸೆಂಟ್ ಬತ್ತಿನನ ಒಂಜಿ ರಡ್ಡ್ ಮಲ್ತೆ ತುಲೊಂಜಿ ಹಾಟ್ಸ್ಟಾರ್ದ, ಒಂಜಿ ಕ್ಯಾಸ್ಕಿಂದ, ಒಂಜಿ ಶೈಯಾವೆದ. ಅಂಚ ಅವು ಪೂರ ಎಂಕ್ ತಿಕ್ಕುನನ ಅತ್ತು ತೋಜುಡು. ಅಂಚ ಎಂಕ್ ಇಂಟ್ರೆಸ್ಟ್ ಇಜ್ಜ, ಯಾನ್ ತೂಯರ್ಲ ಪೋತುಜಿ. ಅಂಚ ಆರ್ ಮೇಲ್ ಮಲ್ಪುನಾನೆ ಒಂಜ ಒಂಜಿ ಕಮೆಂಟ್ ಮಿನಿ ಪಾರ್ದ್ ಬುಡ್ತುವೆರಡ ಯಾನ್ ಅಪಗ ಅವು ತೂತು ತುಲೈತೆ. ಮುರಾಣಿ ಯಾನ್ ರಿಪ್ಲೈ ಕೊರಿಯೆ, ಬಟ್ ಐಕ್ ದಾಲ ರೆಸ್ಪಾನ್ಸ್ ಇಜ್ಜಿ. ರೆಸ್ಪಾನ್ಸ್ ಎಂಚ ಉಪ್ಪು? 2022ತ ಇತ್ತೆ ಯಾನ್ ರಿಪ್ಲೈ ಕೊರ್ದು ದಾದ ಪ್ರಯೋಜನ? ಎಂಕ್ ಬೇಜಾರಾಪುಂಡು. ನಿಕಲ್ಡ ಮುರಣ್ಲ ಪಂಡಕಲ ಎಂಡ ಹೆಲ್ಪ್ ಕೇಂಡೆರ್, But Yan ಅವೇ ಎನ್ನಿದ್ ಬೇಜಾರಾಪುಂಡು. ನಮ ವಾ ಟೈಪ್ದ ಹೆಲ್ಪ್ ಮಲ್ಪುನವು ಬೊಕ್ಕದ.
ಫೈನಾನ್ಷಿಯಲೇ ಪಂದತ್ತು ಬೇತೆ ಐತೆ ಅಕುಲು ಮಲ್ತೊಂದು ಉಲ್ಲೆರತ. ಅಕ್ಲೆ ಬೇತೆ ಒವು ರೀತಿಯ ಅಂಚ ಬ್ಲ್ಯಾಕ್ ಮೇಲ್ ಪೂರ ಮಲ್ತೊಂದು ಬೇತೆ ರೀತಿ ಒವ್ವಾಂಡ್ಲ ಒವ್ವೇ ಆವಡ್, ಹೆಲ್ಪ್ ಪಂಡ ಹೆಲ್ಪೇ, ಒವ್ಲೇ ಆವಡ್. ಅಂಚ ಒಂಜಿ ಮೆಸೇಜ್ ಮುರಣಿ ಆರವೆ ಪಂಡೆ ಕಮೆಂಟ್ ಪಾಡಿ, ಇನ್ಸ್ಟಾಡ್ ಮಲ್ತಿ ಕಮೆಂಟ್ ಪಾಡಿಯೆ ರಪ್ಪ ತೂಲೆ. ಕೆಲವೆರ್ ವಾಟ್ಸಪ್ ಚೆಕ್ ಮಲ್ ನಂಬರ್ ಕಾಂಟ್ಯಾಕ್ಟ್ ಇತ್ತಿನಕ್ಲು ವಾಟ್ಸಪ್ ಚೆಕ್ ಮಲ್ಪಲೆಕ್ಕ ಅಂದ್ ಕಮೆಂಟ್ ಪಾಡುವೆರ್. ಬೊಕ್ಕ ಯಾನ್ ಚೆಕ್ ಮಲ್ತಿನ ಕಮೆಂಟ್ ನಕುಲು ದೆಪ್ಪುವೆರ್. ಅಂಚ ಪೂರ ಮಲ್ತುನಾಂಡ ಮಲ್ಲೆ ಗೊತ್ತಾಪುಂಡು ಎಂಕುಲ. ಐಕ್ ಯಾನ್ ಇತ್ತೆ ಇತ್ತೆ ರೀಸೆಂಟ್ ಆದ್ ತೂವೊಂದುಲ್ಲೆ ಸಾಧಾರಣ ಮೇಲ್ ಪೂರ. ಪಂಡ ಒಂಜಿ ದಿನಟು ಅದು ಈ ಗೇಮ್ ಆ್ಯಪ್ದ ಸಾಫ್ಟ್ವೇರ್ದ ಐತ ನೆತ್ತ ಪೂರ ಪ್ರಮೋಷನ್ದ ಲೈನ್ ಸುಮಾರು ಮೇಲ್ ಉಪ್ಪುಂಡು. ನಮಕ್ ಅವು ಅಂಚ ಪೂರ ಚೆಕ್ ಮಲ್ತೊಂದು ಪೋಪುಜ ನಮ, ಖಾಲಿ ಸ್ಕ್ರೋಲ್ ಮಲ್ತೊಂದು ಬುಡ್ದು ಬುಡ್ಪ. ಅಂಚ ಆ ಟೈಮ್ ನಾನು ಮೇಲ್ ಚೆಕ್ ಮಲ್ತು ನನಗೆ ಹೆಲ್ಪ್ಫುಲ್ ಆತು ಏತೋ ಪ್ರಮೋಷನ್. ಆ ಟೈಮ್ ನಾನು ಪ್ರಮೋಷನ್ ಮಲ್ಪುನಂದು ಏಟ್ಲ ಇಜ್ಜಾಂಡ್ ಮೂಡುಡ್ಲೆ, ಎಂಕ್ ಇಷ್ಟ ಇಜ್ಜಾಂಡ್ ಮಲ್ಪುನ. ಅಂಚ ಪೂರ ಇತ್ತುಂಡು. ಇದನ್ನ ಯಾನ್ಲೊಂಜಿ ಮಲ್ಲ ಪ್ರಮೋಷನ್ ದಾದ ಪನ್ಪುನು, ಪ್ರಮೋಷನಲ್ ಎಂಚಿನ ಅನ್ಪೆರ್ ಐಕ್ ಆತು ಆತ. ದಿನಾಲೆನ ಅವ್ವೇ ವೀಡಿಯೋಸ್ ಎಂಕ್ ಅಪಗ ಇಷ್ಟ ಇಜ್ಜಿ. ದಾದ ಮಲ್ಪುನನೆ ಓ ಟೈಮ್ ಒವು ಆವೊಡು ಅವ್ವೇ ಆಪುಂಡು. ಐಕ್ ಒಂಜಿ ಕತೆ ಪನೊಡ ನಿಕ್ಲೆಗ್. ಒಂಜಿ ಎಡ್ಡೆ ಮನಸ್ದ ಫಾರ್ಮರ್ ಇತ್ತೆಗೆ, ಒಂಜಿ ರೈತ ಇತ್ತೆಗೆ, ಎಡ್ಡೆ ಮನಸ್ದ, ಮಸ್ತ್ ಎಡ್ಡೆಗೆ. ಪಂಡ ಎಂಚ ಪನ್ಪುನು, ಮಸ್ತ್ ದೇವೆರ್ನ ಭಯ, ದೇವೆರ್ನ ಮಿತ್ತ್ ಭಯ ಭಕ್ತಿ, ಆಯನ ಜೀವನನೇ ದೇವೆರ್ ನಡಪಾಯಿಲಕ ಪಂದ್ ಎನ್ನುನ ಅಂಚಿನ ಒಂಜಿ ಮೈಂಡ್ ಸೆಟ್ ದಾಯೆ, ಮಸ್ತ್ ಎಡ್ಡೆಗೆ. ಆಯಗ್ ಒಂಜಿ ಪುದರ್ ದೀಕ ನಮ ರಾಜು ಅಂದ್. ಅಂಚ ಈ ರಾಜು ಕಂಡಡ್ ಬೆನೊಂದಿಪ್ಪುನ, ಕಂಡ ಬೆನ್ಪುನಾಯೆ. ಅಂಚ ಒಂಜಿ ದಿನ ಆಯಗ್ ಪೋನಗ ಮುಳ್ಳು ಕಂತುಂಡುಗೆ. ಮುಳ್ಳು ಕಂತುನೆನ್ ದೆಪ್ಪೆರೆ ಪಂದ್ ಒಂತೆ ಒಂಜಿ ಪಾದೆದಲ್ಪ ಕುಲ್ಲುವೆಗೆ ಪೋದು. ಆ ಪಾದೆಡ್ ಕುಲ್ಲುನಗ ಆ ಪಾದೆದ ಸುತ್ತಡ್ ಉಂಡತ ಮಣ್ಣುದ ಕರಟ್, ಮಣ್ಣುದ ಕರಲ್ ಉಪ್ಪುಂಡುಗೆ ಮಸ್ತ್. ಅವೆನ್ ತೂಪೆಗೆ ಒಂಜೆನ್ ಬಾಯಿ ದೆತ್ತ್ ತೂನಗ ಐಟ್ ವಜ್ರ ಬಂಗಾರ ವೈಡೂರ್ಯ ಪೂರ, ವಜ್ರ ವೈಡೂರ್ಯ ಪನ್ಪೆರತ, ಅಂಚ ಪೂರ ಉಪ್ಪುಂಡು. ಆಯಗ್ ಶಾಕ್ ಆಪುಂಡು, ಉಂದು ಏರಪ್ಪ ಇಂಚಲ ಮೂಲು ಕಂತ್ ದೀತಿನಿ ಕರಟ್ ಪಾಡ್ದ್ ಮುಚ್ಚಿದ್. ಒರ ಮನಸ್ ಚಂಚಲ ಆಪುಂಡು. ಆಂಡಲ ಅವೆನ್ ಮುಟ್ಟುಜೆಗೆ, ಅಂಚೆನೆ ಬಾಯಿ ಪೂರ ಮುಚ್ಚುವೆಗೆ, ಸೀದಾ ನಡತೊಂದು ಪೋಪೆಗೆ. ಆಂಡಲ ಒಂಜಿ ಮನುಷ್ಯಗ್ ಆಪುಂಡು. ಅಂಚ ಆಯೆ ಆಯೆ ನಂಬುನ ದೇವೆರೆಡ ಪನ್ಪೆಗೆ, ದೇವೆರೆ ಅವು ನಿಜವಾದ್ ಎಂಕೇ ಸೇರು ಪಂಡ ಅಂದ ಕೊನೊ ಇಂದಾ. ಆಯಗ್ ಏತ್ ದೇವೆರ್ಡ ಬಿಲೀವ್ ಪಂಡ ಓಲಾಯ್ ದೇವೆರ್ಡನೆ ಆಯನ ಇಲ್ಯ ಕಷ್ಟ ಸುಖ ಖುಷಿನ್ ಪೂರ ದೇವೆರ್ಡನೆ ಪಂಡೊನ್ನಾಯೆ. ಅಂಚಾಯ್ ದೇವೆರ್ಡ ಪನ್ಪೆಗೆ, ದೇವೆರೆ ಅವು ನಿಜವಾದ್ಲ ಎಂಕ್ ಸೇರುನಾಂಡ ಎಂಚಾಂಡಲ ಮಲ್ತ್ ಎನ್ನ ಇಲ್ಲಗ್ ಒಂಜಿ ಕಡಪುರ್ದು ಬುಡ್ಲೆ ಪನ್ಪೆಗೆ, ಸೀದಾ ಬರ್ಪೆಗೆ. ಆತ್ ಬಂಗಾರ ತೂದನಗ ಏರೆಗ್ ಎಕ್ಸೈಟ್ಮೆಂಟ್ ಆಪುಜ. ಅಂಚ ಬರ್ಪೆ, ಬೊಡೆದಿಡ ಪನ್ಪೆಗೆ. ಆಯಗ್ ದೀಯರ ಆಪುಜ ಗುಟ್ಟುನು. ಬೊಡೆದಿಲ ಬಾರಿ ಎಡ್ಡೆ ಮನಸ್ತಾಲ್ಗೆ, ಆಲ್ಲ ಅವೇ ಸ್ವಭಾವದಾಲ್ಗೆ.
ಆಲ್ ಪನ್ಪಲ್ಗೆ ಅಂದೆ ಅವು ನಮಕ್ ತಿಕ್ಕುನಾಂಡ ಎಂಚಲ ತಿಕ್ಕುಂಡು, ಐಕ್ ಇರ್ ವರಿ ಮಲ್ಪೊಡ್ಚಿ, ನಮಕ್ ಬರ್ಪುನಾಂಡ ಅವು ನಮ್ಮ ಇಲ್ಲಗೆ ಬರ್ಪುಂಡು ಪನ್ಪಲ್ಗೆ. ಆಂಡಲ ಪೊಂಜೊಲೆಗೆ ಪಂಡ ಅಕ್ಲೆಗ್ಲ ಅಕ್ಲೆ ಗುಟ್ಟು ದೀವೊನ್ರೆ ಆವೊಡೆ. ಪೋಪಲ್ಗೆ ಕೈತಲ್ ಇಲ್ಲದಕಲ್ಡ ಪನ್ಪಲ್ಗೆ, ಎನ್ನ ಕಂಡನಿಗೆ ಇಂಚ ಇಂಚ ತಿಕ್ಕುಂಡಿಗೆ ಅವ್ಲು ಪಾದೆದಲ್ಪ ಕಟ್ಟುದು. ಅಕುಲು ದಾದ ಮಲ್ತೆರ್, ರಾತ್ರೆ ಮೊಕುಲು ಪೂರ ಜೆತ್ತಿ ಬೊಕ ರಾತ್ರೆ ಆನ ಪೋಪೆರಿಗೆ ಬಂಗಾರ ಪನ್ನಗ ಏರೆಗ್ ಒಂಜಿ ಆಪುಜ. ಪೋದು ಕರತ್ತ ಬಾಯಿದೆತ್ತ್ ತೂಪೆರಿಗೆ. ತೂನಗ ಐಟ್ ಇತ್ತಿನ ಉಚ್ಚು ಚೇಳು ಅವು ಇಂದು ಪೂರ ಉಪ್ಪುಂಡುಗೆ. ಅಕ್ಲೆಗ್ ಕೋಪ ಬರ್ಪುಂಡುಗೆ, ಮೊಕುಲು ಕಂಡನಿ ಬೊಡೆದಿ ಬೋಡುಂದು ಎಂಕ್ಲೆನ್ ಕೆರ್ರೆನ್ ಇಂಚ ಮಲ್ದಿನಿ, ಎಂಕುಲು ಸೈಯೊಡುಂದೆ ಇಂಚ ಮಲ್ದಿನಿ ಪಂದ್ ದಾದ ಮಲ್ಪುವೆರ್ಗೆ, ಆ ಕರತ್ತ ಬಾಯಿನ್ ಪೂರ ಅಂಚನೆ ಕಟ್ಟುವೆರ್ಗೆ. ಪೂರ ಕರನ್ ಕಂತುದು ಆಯನ ಇಲ್ಲದಲ್ಪ ದೀಪೆರಿಗೆ. ಇಲ್ಲದುಲಾಯ ಆಯೆ ಬೇಲೆ ಮಲ್ಪುನಲ್ಪ ಕಿದೆಟ್ಟ ದಾದನ ದೀಪೆರಿಗೆ. ದೀದನಗ ಮೊನದನಿ ಕಾಂಡೆ ಲಕ್ಕುನಗ ಇಂಬೆಗ್ ತೂದು ಶಾಕ್ಗೆ, ಆ ಗುಡ್ಡೆಡಿತ್ತಿನ ಕರ ಪೂರ ಇಲ್ಲಡ್ ಉಂಡತ ಪಂದ್ ಪೋದು ಬಾಯಿದೆತ್ತ್ ತೂಪೆಗೆ. ಅವೇ ಬಂಗಾರ ಅವು ಇಂದು ಪೂರ ಉಂಡುಗೆ. ಬೊಡೆದಿನ್ ಬೊಬ್ಬೆ ಪಾಡ್ದ್ ಲೆಪ್ಪುಗೆ. ಕಾಂಡೆ ಕಾಂಡೆನೆ ಬೊಡೆದಿ ದಾದ ಈ ನಮ್ನೆ ಬೊಬ್ಬೆ ಪಾಡುವರಂದ್ ಬತ್ತ್ ತೂಪಲ್ಗೆ. ತೂನಗ ಈ ಮಿನಿ ಕಂದನ ಈ ಪೋತನ ಕೋಡೆ ರಾತ್ರಿ ಈ ಕಂದ್ ಇಜ್ಜಪ್ಪ ಯಾನ್ ಕಂದುಜಿ ಪಂದ್ ಪನ್ಪಲ್ಗೆ. ಯಾನ್ ಸತ್ಯಲ ಕಂದುಜಿ ಯಾನ್ ಅತ್ತ್ ಅಂಚ ಆಯ್ಗ್ ಬಾರಿ ಖುಷಿ ಆಪುಂಡುಗೆ. ದೇವೆರಡ ದೇವೆರೆಗ್ thanks ಪನ್ಪೆಗೆ. ದಾಯೆ ಪಂಡ ಆಯೆ ಪಂದಿತ್ತೆ, ಆಯಗ್ ನೆನಪಾಪುಂಡುಗೆ ಆಯೆ ಪಂತಿನ ಅವು ಎಂಕೇ ಸೇರುನಾಂಡ ಎಂಚಾಂಡ್ಲ ಎನ್ನ ಇಲ್ಲ ಕಡಪುರ್ಲೆ ದೇವೆರನ್ ಪಂತೆ ತಾಯೆ. ಅಂಚ ಆಯಗ್ ನೆನಪಾಪುಂಡುಗೆ. ಅಂಚ ಅವು ಆಯಗ್ ಸೇರುನ ಇತ್ತುಂಡು. ಅಂಚ ಆಯೆ ಮಲ್ದಿ ಈ ಪ್ರಮೋಷನ್ ಪೂರ ಎಂಕ್ ಬೈದುಂಡು. ಆಂಡಲ ಅವು ಎಂಕ್ ಸೇರುನ ಇಜ್ಜಾಂದ್ ತೋಜೊಡು. ಇಜ್ಜಿ ಯಾನ್ ತೂತುಂಡ ಮಲ್ದುಂಡ. ದಾಯೆ ಪಂಡ ನಾಲ್ ಮೈಟ್ಲ ದೇವೆರ್ ದಾಯೆ ಕೊರ್ಂಡಲ ಅವು ಅತ್ಯಾಸೆ ಆಪುಂಡು ನಮಕ್ಲ. ಒಂಜಿ ಮೈಟ್ ಎಡ್ಡೆಡ್ ಕೊರೊಂದುಲ್ಲೆರತ, ಆ ಒಂಜಿ ಮೈಟ್ ನಮ ತೃಪ್ತಿ ಆದುಪ್ಪುಗ. ದೇವೆರೆಗ್ ಈತ್ ಕೊರಿಯರತ ಉಂದುವೇ ಎಂಕ್ ಮಲ್ಲ, ಐಕೆ ಒಂಜಿ thanks ಪಂದುದು ಇಪ್ಪುನ. ಅವು ದೇವೆರೆಗ್ ನಮ್ಮ ಪ್ರತಿಯೊಂಜೆಕ್ಲ thanks ಪನೊಡು. ಉಂದು ಎಂಕ್ಲೆ ಹೈಸ್ಕೂಲ್ ಒಂಜಿ ಟೀಚರ್ ಪಂದಿತ್ತೆರ್, ಏಪಲ ಕಾಂಡೆ ಲಕ್ಕ್ನ ನಮ thanks ಪನೊಡು. ದಾಯೆ ಪಂಡ ಇನಿತ ದಿನತ ಸೂರ್ಯೋದಯ ಅಂತ ತೂಯತ ಪಂದ್. ಅಂಚ ಬಯ್ಯಾನ ಜೆಪ್ಪುನ ಕೂಡ thanks ಪನೊಡುಗೆ. ದಾಯೆ ಪಂಡ ಇನಿತ ದಿನ ಎಂಕ್ ಇಂಚ ಇಂಚ ಮಾತ ಆಂಡ್ ಪಂದ್. ಒವು ಇತ್ತುಂಡಲ ಎಂಕ್ ಅವೆನ್ ಉಂದು ಮಲ್ಪುನ ಶಕ್ತಿ ಕೊರೊಂದು ಅಂಚ ಪೂರ ಪನೊಡುಗೆ ಒಂಜಿ ಎಂಕ್ ಟೀಚರ್ ಪಂದಿತ್ತೆರ್. ಆಂಡ ಅವು ಏತ್ ಅವು ನೆನಪು ಒರಿಯುಜಿ ಏರೆಗ್ಲ. ಆಂಡ ಇಂಚಿನ ಒಂಜಿ ಸ್ಟೋರಿ ಕೇನ್ನಗ ಒರ ನಮ ಫುಲ್ ಉಂದಾಪ ಅಂದ್ ನಮಲ ಅಂಚ ಉಪ್ಪೊಡು, ಅಂಚ ನಮಕ್ಕೆ ಸೇರುನ ಇತ್ತುಂಡ ಎಂಚಲ ಸೇರುನು ಪನ್ಪುನ ಉಂದೆಕೆ ಆವು ತೂಲೆ. ಅರೆಗ್ ಆರೆಗ್ ಯಾನ್ ಹೆಲ್ಪ್ ಮಲ್ಪುನ ಇತ್ತುನಾಂಡ ಆ ಮೆಸೇಜ್ ಯಾನ್ ಅಪಗನೆ ತೂತುವೆ. ಎನ್ನ ಅಂದೆಟ್ ಋಣಟ್ ಇಜ್ಜಾಂಡ ಅವು ಹೆಲ್ಪ್ ಮಲ್ಪುನ. ಅಂಚಾದ್ ಯಾನ್ ಮುರಾನಿ ತೂಯೆ ಆತೆ. ಒಂಜಿ ದಾದ ಮಲ್ಪುನು ಅಂಚ ಆವಪ್ಪಂಡ ಎಲ್ಲ ತಿಕ್ಕುಗನ ಮಸ್ತ್ ಪಾತೆರಿಯೆ, ಮಸ್ತ್ ಲೆಂತ್ ಆಂಡ ಮೊಲ್ನ ಏಕರಂದು ಪೂರ ಇತ್ತುಂಡ ದಯಮಲ್ತ್ ಸಾರಿ.